ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅತಿದೊಡ್ಡ ಜಾತ್ರೆ ಎಂದು ಕರೆಯಲ್ಪಡುವ ಅತ್ಯಂತ ವೈಭವಯುತವಾಗಿ ಎಲ್ಲ ಜಾತಿ ಜನಾಂಗದವರು ಸೇರಿ ಪ್ರತಿ 3 ವರ್ಷಕ್ಕೊಮ್ಮೆ ಆಚರಿಸುವ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಸಾಗರದ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯ ಕುರಿತಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಬಟನ್ನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುವ ಸಾಗರದ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು 9 ದಿನಗಳ ಕಾಲದ ಸುದೀರ್ಘಾವಧಿ ಜಾತ್ರೆಯಾಗಿದ್ದು, ಪ್ರತಿನಿತ್ಯವೂ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ. ಜಾತ್ರೆಯು ಪ್ರಾರಂಭವಾಗುವ 35ರಿಂದ 40 ದಿನಗಳಿಗೂ ಮುಂಚಿತವಾಗಿಯೇ ಮರವನ್ನು ಪೂಜಿಸುವುದರ ಮುಖಾಂತರ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಗೆ ಅದ್ಧೂರಿಯಾದಂತಹ ಚಾಲನೆಯನ್ನು ನೀಡಲಾಗುತ್ತದೆ. ಜಾತ್ರೆಗೆ ಒಂದು ವಾರ ಮುಂಚಿತವಾಗಿ ರಾತ್ರಿ 10ಕ್ಕೆ ಕೋಣವನ್ನು ತಂದು ತವರು ಮನೆಯ ದೇವಸ್ಥಾನದ ಮುಂಭಾಗದಲ್ಲಿ ಹಸಾದಿಯವರಿಂದ ರಂಗ ಬರೆಸಿ ಹಂಕೆ ಹಾಕಿಸುವ ಕಾರ್ಯಕ್ರಮವನ್ನು ಮಾಡುತ್ತಾರೆ. ಹಂಕೆ ಹಾಕಿಸಿದ ದಿನದಿಂದ ಜಾತ್ರೆಯು ಮುಗಿಯುವ ದಿನದವರೆಗೂ ಅಲ್ಲಿನ ಗ್ರಾಮಸ್ಥರು ಊರನ್ನು ಬಿಟ್ಟು ಹೋಗುವಂತಿಲ್ಲ. ಅನಿವಾರ್ಯದ ಕಾರಣಗಳಿಂದ ಊರಿನಿಂದ ಹೊರಗೋದರೂ ಕೂಡ ರಾತ್ರಿಯ ವೇಳೆ ಊರಿನಿಂದ ಆಚೆ ತಂಗುವಂತಿಲ್ಲ. ಜಾತ್ರೆಗೆ 2 ದಿನಗಳ ಮುಂಚಿತವಾಗಿ ಶ್ರೀ ಮಾರಿಕಾಂಬಾ ದೇವಿಗೆ ಸೀರೆ, ಬಾಸಿಂಗ, ಜಡೆ ಮತ್ತು ಆಭರಣಗಳನ್ನು ತರುವ ಕಾರ್ಯಕ್ರಮವು ಬಾಗಿನ ತೆಗೆದುಕೊಂಡು ಹೋಗುವ ಮೂಲಕ ನಡೆಸಲಾಗುತ್ತದೆ. ಜಾತ್ರೆಗೆ ಒಂದು ದಿನ ಮುಂಚಿತವಾಗಿ ರಾತ್ರಿ 10ರಿಂದ ಬೆಳಗಿನ ಜಾವ 5 ಗಂಟೆ ತನಕ ಚಿಕ್ಕಮ್ಮನನ್ನು ಶ್ರೀ ಪೋತರಾಜರ ಮನೆಯಿಂದ ಹೊರಡಿಸಿ ಮನೆ ಮನೆಗೂ ಎಣ್ಣೆ ಭಂಡಾರವನ್ನು ನೀಡಿ ಜಾತ್ರೆಗೆ ಕರೆದು ಬರುವ ಕಾರ್ಯಕ್ರಮ ನೆರವೇರಿಸಲಾಗುತ್ತದೆ. ಜಾತ್ರೆಯ ದಿನ ಪ್ರಾತಃ ಕಾಲ 2 ಗಂಟೆಗೆ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಶ್ರೀದೇವಿಯ ಮಾಂಗಲ್ಯ ಪೂಜೆ ಮಾಡಿಸಿ ತವರು ಮನೆ ದೇವಸ್ಥಾನಕ್ಕೆ ತಂದು ಪ್ರಾತಃ ಕಾಲ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀದೇವಿಗೆ ದೃಷ್ಟಿಯನ್ನು ಇಟ್ಟು ಮಾಂಗಲ್ಯ ಧಾರಣೆ ಮಾಡಿ ಶ್ರೀ ಮಾರಿಕಾಂಬಾ ದೇವಿಯ ಪ್ರತಿಷ್ಠಾಪನೆ ಮಾಡುವ ಕಾರ್ಯಕ್ರಮ ಭಕ್ತ ಸಮೂಹದ ನಡುವೆ ಅತ್ಯಂತ ವೈಭವಯುತವಾಗಿ ನೆರವೇರಿತು. ಅದೇ ದಿನ ರಾತ್ರಿ 10ಕ್ಕೆ ಶ್ರೀ ಪೋತರಾಜರಿಂದ ಚಾಟಿ ಸೇವೆ, ನಂತರ ಹೆಣ್ಣು ಒಪ್ಪಿಸುವ ಕಾರ್ಯಕ್ರಮ, ಶ್ರೀದೇವಿಯ ದಂಡಿನ ಮೆರವಣಿಗೆ, ಪ್ರಸಿದ್ಧ ಜಾನಪದ ಕಲಾ ತಂಡಗಳೊಂದಿಗೆ ರಾಜಬೀದಿ ಉತ್ಸವ ಕಣ್ಮನ ಸೆಳೆಯುವ ರೀತಿಯಲ್ಲಿ ಜರುಗಿತು. ಜಾತ್ರೆಯ ಎರಡನೆಯ ದಿನ ಬೆಳಗ್ಗೆ 8 ಗಂಟೆಗೆ ಶ್ರೀ ಮಾರಿಕಾಂಬಾ ದೇವಿಯು ತವರು ಮನೆಯಿಂದ ಒಲ್ಲದ ಮನಸ್ಸಿನಲ್ಲಿ ಗಂಡನ ಮನೆಯನ್ನ ಪ್ರವೇಶ ಮಾಡುತ್ತಾಳೆ.
ಗಟೇವು ತರುವ ಸೇವೆ, ಚರಕ ಬೀರುವ ಸೇವೆಗಳನ್ನು ನೆರವೇರಿಸಲಾಗುತ್ತದೆ. ಜಾತ್ರೆಯ ಐದನೆಯ ದಿನ ಮಧ್ಯಾಹ್ನ 3ಕ್ಕೆ ಶ್ರೀ ಪೋತರಾಜರಿಂದ ಗಾವುಗರಿ ಕಾರ್ಯಕ್ರಮವು ನೆರವೇರಿಸಲಾಗುತ್ತದೆ. ಜಾತ್ರೆಯ ಒಂಬತ್ತನೆಯ ದಿನ ಅಂದರೆ ಕೊನೆಯ ದಿನ ರಾತ್ರಿ 10:30ಕ್ಕೆ ಶ್ರೀ ಪೋತರಾಜರಿಂದ ಚಾಟಿ ಸೇವೆ, ಅಮ್ಮನವರಿಗೆ ನೈವೇದ್ಯ, ಮಹಾಪ್ರಸಾದ ವಿನಿಯೋಗ. ನಂತರ ರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆಯವರೆಗೆ ಪ್ರಸಿದ್ಧ ಜಾನಪದ ಕಲಾ ತಂಡಗಳೊಂದಿಗೆ ಶ್ರೀ ಮಾರಿಕಾಂಬಾ ದೇವಿಯನ್ನು ಮಾರಿಬ್ಯಾಣದಲ್ಲಿ ವನಕ್ಕೆ ಬಿಟ್ಟು ಬರುವ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಈ 9 ದಿನಗಳ ಕಾಲ ಪ್ರತಿನಿತ್ಯವೂ ಭಕ್ತಾದಿಗಳು ಶ್ರೀ ಮಾರಿಕಾಂಬಾ ದೇವಿಗೆ ವಿಶೇಷ ಸೇವೆಗಳನ್ನು ಸಲ್ಲಿಸುತ್ತಾರೆ. ಪಂಚಕಜ್ಜಾಯ ಪ್ರಸಾದ, ತುಲಾಭಾರ, ಬೇವಿನ ಉಡುಗೆ ಸೇವೆ, ದೇವಿಗೆ ಹೂವಿನ ಅಲಂಕಾರ ಸೇವೆ, ಲಾಡು ಪ್ರಸಾದ, ಉಡಿ ಸೇವೆ, ಅರ್ಚನೆ ಈ ರೀತಿ ಹಲವು ಸೇವೆಗಳನ್ನು ಸಲ್ಲಿಸುತ್ತಾರೆ. ಪ್ರತಿ 3 ವರ್ಷಗಳಿಗೊಮ್ಮೆ ಬರುವ ತಾಯಿ ಮಾರಿಕಾಂಬೆಯನ್ನ ಕಣ್ತುಂಬಿಸಿಕೊಳ್ಳುವ ತವಕದಲ್ಲಿ ಭಕ್ತಾದಿಗಳು ಬಿಸಿಲು, ಗಾಳಿ, ಮಳೆ, ಚಳಿಗಳನ್ನು ಲೆಕ್ಕಿಸದೆ ಕಿಲೋಮೀಟರ್ಗಳ ಗಟ್ಟಲೆ ಸಾಲಿನಲ್ಲಿ ನಿಂತು ತಾಯಿಯ ದರ್ಶನವನ್ನು ಪಡೆದು ಧನ್ಯತಾ ಭಾವದಿಂದ ಹಿಂತಿರುಗುತ್ತಾರೆ. ಕರುಣಿಸು ಜಗದಾಂಬೆ ಸಾಗರದ ಶ್ರೀ ಮಾರಿಕಾಂಬೆ. ಶ್ರೀ ಮಾರಿಕಾಂಬಾ ದೇವಿಯ ಕೃಪಾ ಕಟಾಕ್ಷ ಅನವರತ ನಮ್ಮೆಲ್ಲರನ್ನೂ ರಕ್ಷಿಸಲಿ. ಧನ್ಯವಾದಗಳು.